ಹುಮ್ನಾಬಾದ್ನ ಹೊರವಲಯದಲ್ಲಿರುವ ಬಸವತೀರ್ಥ ಮಠ ವಸತಿ ಶಾಲೆಯಲ್ಲಿ ಬೆಳಗಿನ ಜಾವ ಚಿತ್ರಾನ್ನ ಪಲಾವ್ ಸೇವಿಸಿದ ಕೆಲವೇ ಗಂಟೆಗಳಲ್ಲಿ ವಾಂತಿ, ಭೇದಿ, ಹೊಟ್ಟೆ ನೋವಿನಿಂದ ಶಾಲಾ ವಿದ್ಯಾರ್ಥಿಗಳು ಬಳಲುತ್ತಿದ್ದ ಪರಿಣಾಮ ಹುಮ್ನಾಬಾದ್ ಸರ್ಕಾರಿ ಆಸ್ಪತ್ರೆಗೆ ವಿದ್ಯಾರ್ಥಿಗಳನ್ನು ತಕ್ಷಣ ಶಾಲಾ ಶಿಕ್ಷಕರು ಕರೆದೊಯ್ದು ದಾಖಲಿಸಿದ್ದು, ವಿದ್ಯಾರ್ಥಿಗಳು ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ. ಈ ವಸತಿ ಶಾಲೆಯಲ್ಲಿ ಒಟ್ಟು ಎರಡು ನೂರು ಮಕ್ಕಳಿದ್ದು, ನಲವತ್ತೈದಕ್ಕೂ ಹೆಚ್ಚು ಮಕ್ಕಳಲ್ಲಿ ತಲೆನೋವು, ಹೊಟ್ಟೆ ನೋವು, ವಾಂತಿ ಭೇದಿ ಹೆಚ್ಚಾದ ಬೆನ್ನಲ್ಲೇ ಮಕ್ಕಳಿಗೆ ತಕ್ಷಣ ಹುಮ್ನಾಬಾದ್ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಮುಂದುವರಿಸಿದ್ದು ಮಕ್ಕಳ ಪೋಷಕರಲ್ಲಿ ಆತಂಕ ಉಂಟು ಮಾಡಿದೆ. ಸುದ್ದಿ ತಿಳಿದ ಕೂಡಲೇ ಸ್ಥಳಕ್ಕೆ ಎಂಎಲ್ಸಿ ಚಂದ್ರಶೇಖರ್ ಪಾಟೀಲ್, ಎಂಎಲ್ಸಿ ಭೀಮರಾವ್ ಪಾಟೀಲ್ ಹಾಗೂ ಶಾಸಕ ಸಿದ್ದು ಪಾಟೀಲ್ ಆಪ್ತರು, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ದೀಪಿಕಾ ನಾಯಕ್, ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ಗೂಡಾಳ್, ಡಿವೈಎಸ್ಪಿ ಜೆಎಸ್ ನ್ಯಾಮೇಗೌಡ ಸೇರಿದಂತೆ ಅಧಿಕಾರಿಗಳ ದಂಡು ಆಸ್ಪತ್ರೆಗೆ ಭೇಟಿ ನೀಡಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿರುವ ವಿದ್ಯಾರ್ಥಿಗಳ ಯೋಗಕ್ಷೇಮ ವಿಚಾರಣೆ ಮಾಡಿದ್ದಾರೆ. ಜೊತೆಗೆ ಘಟನೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದುಕೊಂಡರು. ಈಗಾಗಲೇ ವಿದ್ಯಾರ್ಥಿಗಳ ಯೋಗಕ್ಷೇಮ ವಿಚಾರಿಸಿದ್ದೇವೆ. ವಿದ್ಯಾರ್ಥಿಗಳಿಗೆ ಸೂಕ್ತ ಚಿಕಿತ್ಸೆ ನೀಡಲಾಗ್ತಾ ಇದೆ. ಮಕ್ಕಳಲ್ಲಿ ಯಾವುದೇ ಗಂಭೀರ ಸಮಸ್ಯೆ ಕಾಣ್ತಾ ಇಲ್ಲ. ಮಕ್ಕಳು ಊಟ ಮಾಡಿದ ರೈಸ್ ಸ್ಯಾಂಪಲ್ ಅನ್ನ ಟೆಸ್ಟ್ಗೆ ಕಳುಹಿಸಿ ಪರಿಶೀಲನೆ ಮಾಡಲಾಗುವುದು ಎಂದು ಚಂದ್ರಶೇಖರ್ ಪಾಟೀಲ್ ಅವರು ಮಾತನಾಡಿ ತಿಳಿಸಿದರು. ಜೊತೆಗೆ ಇದೇ ವೇಳೆ ಭೀಮರಾವ್ ಪಾಟೀಲ್ ಅವರು ಮಾತನಾಡಿ ಮಕ್ಕಳ ಒಂದು ಯೋಗಕ್ಷೇಮದ ಪರವಾಗಿ ಕಳವಳ ವ್ಯಕ್ತಪಡಿಸಿದರು.
ಎಸಿಡಿಟಿ
ಫುಡ್ ಪಾಯ್ಸನಿಂಗ್ ಆಗಿ ಹೀಟ್ ಆಗಿ ಎಲ್ಲರಿಗೂ
ಎಲ್ಲ ಎಲ್ಲರಿಗೂ ಹಾಕಿದ್ರ?
ಯಾರ್ಯಾರಿಗೆ ಬ್ರೆತ್ಲೆಸ್ ಇದ್ರು, ಚೆಸ್ಟ್ ಪೇನು, ಹೊಟ್ಟೆ ನೋವು ಎಲ್ಲರಿಗೂ ಅರೌಂಡ್ ಫೋರ್ಟಿ ತನಕ.
ಏನು ಮೆಡಿಸಿನ್ ಯಾವುದು ತೊಂದರೆ ಇರಲ್ಲ, ಎಲ್ಲ ಸ್ಟಾಕ್ ಇದೆ.
ಇಲ್ಲ ಇಲ್ಲ, ಎಲ್ಲ ಇದೆ. ಎಲ್ಲರೂ ಕ್ಯಾನುಲ ಹಾಕೊಂಡು, ಎಲ್ಲರೂ ಫ್ಲೂಯಿಡ್ ಹಾಕೊಂಡು, ಯಾರ್ಯಾರು ಸಿಕ್ಕಿ ಕ್ರಿಟಿಕಲ್ ಅಂತ ಯಾವ ಅನ್ಸ್ತಾ ಇಲ್ಲ ಸರ್.
ಟೋಟಲ್ ಎಷ್ಟು ಜನ ಬಂದಾರ ಡಾಕ್ಟರ್?
ಈಗ ಅರೌಂಡ್ ಫೋರ್ಟಿ ಬಂದ ಸರ್. ಒಂದೆಲ್ಲ ಲಿಸ್ಟ್ ಬರ್ಕೊಳತ್ತೀವಿ ಸರ್. ನಾವು ಪ್ಯಾನಿಕ್ ಆಗಿ ಎಲ್ಲರಿಗೂ ಕ್ಯಾನುಲ ಹಾಕೊಂಡಿವಿ, ಲಿಸ್ಟ್ ಬರ್ಕೋತೀವಿ ಸರ್.
ಹೆಸರು ಮಾಡ್ಕೊಂಡು ಇದು
ಅರೌಂಡ್ ಫೋರ್ಟಿ ಇರ್ಬೇಕು ಸರ್. ಈಗ ಕಡಿಮೆ ಈ ಕಡೆ
ಬನ್ನಿ.
ಎರಡು ವಾರ.
ಯಾವರು ಎದಿ ಉರಿಯೋದ್ ಕಮ್ಮದ?
ಇನ್ನೂ ಉರ್ಲತ್ತದ. ಆಯ್ತು, ಸ್ವಲ್ಪ ಹೊತ್ತು ಬಿಟ್ಟ ಅದು ಇದು ಇದು ಆದ್ಮೇಲೆ ಕಮ್ಮಿ ಆಯ್ತದ.
ಚೆಸ್ಟ್ ಪೇನ್ ಜಾಸ್ತಿ ಇತ್ತು ಸರ್ ಈಗ ಜರ.
ಹಾ, ಮತ್ತೆ ಅವ್ರಿಗೆ ಒಂದ್ಸಲ ತಂದು ತೋರ್ಸ್ರಲ್ಲ. ಒಂದ್ ಕೆಲಸ ಮಾಡ್ರಿ, ಇಲ್ಲಿಂದ ಒಂದ್ ಡಾಕ್ಟರ್ ಏನ್ ಮಾಡ್ತಾರ, ಒಂದ್ ಟೀಮ್ ಕೊಟ್ಟಿ ಆಂಬುಲೆನ್ಸ್ ಕೊಟ್ಟಿ ಕಳಿಸ್ತಾರಲ್ಲಿ, ಅಲ್ಲೇ ಟ್ರೀಟ್ಮೆಂಟ್ ತಗೊಳಕ್ ಹೇಳ್ರಿ. ಡಾಕ್ಟರ್ ಸರ್, ಅದ ಬೆಸ್ಟ್. ನೀವು ಬೆಸ್ಟ್ ಸಜೆಷನ್ ಮಾಡ್ತಾ ಇದ್ದೀರಿ. ಅಷ್ಟು ಮಂದಿ ನಿಮ್ಗೆ ಒಯ್ಯ ತರೋದು ಕಷ್ಟ ಆಯ್ತದ. ಇಲ್ಲಿ ಯಾರಿಗೆ ಈ ರೀತಿ ಸೀರಿಯಸ್ ಇದ್ದವ್ರಿಗೆ ತಂದು ಇದು ಮಾಡ್ರಿ.
ಇಲ್ಲಾಂದ್ರೆ ಏನ್ ಮಾಡ್ತಾರ, ಒಂದ್ ಇಬ್ಬರು ಡಾಕ್ಟರ್ ಒಂದ್ ಇಬ್ಬರು ಸಿಸ್ಟರ್ಸ್ ಕೊಟ್ಕಸಿ ಅಲ್ಲೇ ಟ್ರೀಟ್ಮೆಂಟ್ ಮಾಡ್ಲಕ್ಕಸ್ತಾರ. ಯಾಕಂದ್ರೆ ನೀವು ಪೂರ ಒಂದೂರ ಐವತ್ತು ಜನಗಳಿಗೆ ಹೆಂಗ್ ತರ್ತೀರಿ, ಹೆಂಗ್ ಒಯ್ತೀರಿ, ಅಲ್ಲೇ ಕೊಟ್ಟು ಕಸ್ತೀನಿ ಅಂತ ಹೇಳಿ ಅದಕ್ಕೆ ಅಲ್ಲೇ ತಗೊಂಡು ಇದು ಮಾಡ್ತಾರೆ. ನೋ ಹೆದರದೇನಿಲ್ಲ. ನೀವೆಲ್ಲ ಈಗ ರಾತ್ರಿ ಉಣಿಸ್ಬೇಡ್ರಿ ಹೇಳಿನಿ. ಅಲ್ಲೇ ಒಂದು ಇಬ್ಬರು ಡಾಕ್ಟರು ಒಂದ್ ಇಬ್ಬರು ಸಿಸ್ಟರ್ ಕೊಟ್ಟು ಕಳ್ಸಿ ಅಲ್ಲೇ ಅವ್ರಿಗೆ ಚೆಕ್ ಮಾಡ್ರಿ. ಯಾರಿಗೆ ನೆಸೆಸರಿ ಅದ ಅವ್ರಿಗೆ ಇಲ್ಲಿ ಕರ್ಕೊಂಡು ಬಂದು ತೋರ್ಸ್ರಿ. ಇಲ್ಲಪ್ಪ ಅಂದ್ರೆ ಅಲ್ಲೇ ಅವ್ರಿಗೆ ಏನ್ ಮೆಡಿಸಿನ್ ಕೊಡೋದ ಮೆಡಿಸಿನ್ ಕೊಡ್ರಿ ಅಂತ ಹೇಳ್ತಾ ಇದ್ದೆ.
ಏನೈತಿ ಅದ್ರ ಕಡೆದಾಗ ಸರ್?
ಇದು ರಾತ್ರಿ ಏನೋ ಹುಡುಗರು ಹೇಳ್ತಾ ಇದ್ರೆ ರಾತ್ರಿ ಇದೇನು ಅನ್ನ ಇತ್ತು, ಬೆಳಗ್ಗೆ ಅದೇ ಅನ್ನ ಫ್ರೈ ಮಾಡಿ ಕೊಟ್ಟಿದ್ ಕಡೆಂದು ಮೋಸ್ಟ್ಲಿ ಫುಡ್ ಪಾಯ್ಸನ್ ಆಗ್ಯದ ಅಂತ ಹೇಳ್ತಾ ಇದ್ದಾರೆ. ನಾ ಡಾಕ್ಟರ್ ಜೊತೆ ಬಿ ಚರ್ಚೆ ಮಾಡಿದ ಡಾಕ್ಟರ್ನು ಅದೇ ಹೇಳ್ತಾ ಇದ್ದಾರ. ಇದು ನಾ ಹೇಳ್ತಾ ಇದ್ದಾರೆ, ಹುಡುಗರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಈ ರೀತಿ ಇದಾಗ್ಯದ ಅಂತ. ನಾನು ಅವ್ರ ಸಾಲಿ ಇವ್ರು ಬಂದಾರ, ಅವ್ರಿಗೆ ಹೇಳ್ತಾ ಇದ್ದೀನಿ, ನೀವು ಹುಡುಗರು ಸರಿ ನ್ಯಾಯ ಮಾಡೋದ್ ಬಿಟ್ಟು ನೀವು ಅನ್ಯಾಯ ರಾತ್ರಿ ರೈಸ್ ಉಣ್ಸೋದು ಅದು ತಪ್ಪಿದೆ. ಏನ್ರ ಆಯ್ತಂದ್ರೆ ಯಾರು ಜವಾಬ್ದಾರಿ? ಹುಡುಗರು ಯಾಕಂದ್ರೆ ಎಲ್ಲ ಸಣ್ಣ ಹುಡುಗರು ಇದ್ದಾರೆ, ಎಲ್ಲ ಒಂದನೇದಿಂದ ಎಂಟನೇ ತನಕ ಇದು ಇದೆ. ಅವ್ರಿಗೆ ಏನಾರ ಆಯ್ತಂದ್ರೆ ಪ್ರಾಬ್ಲಮ್ ಆಗ್ತದ. ಆ ರೀತಿ ಮುಂದೂ ಮಾಡ್ಲಕ್ ಹೋಗ್ಬೇಡ್ರಿ ಅಂತ ಹೇಳ್ತಾ ಇದ್ದೀನಿ. ಅವ್ರ ಏನ್ ಬೇರೆ ಏನ್ ಪ್ರಾಬ್ಲಮ್.
ಇದು ಬಸವತೀರ್ಥ ಮಠ, ಅಲ್ಲಿನ ಮಕ್ಕಳು, ಅಲ್ಲೊಂದು ರೆಸಿಡೆನ್ಷಿಯಲ್ ಸ್ಕೂಲ್ ಇದೆ. ಅದು ಏನೋ ಬೆಳಗ್ಗೆ ಪಲಾವ್ ರೈಸ್ ಏನೋ ಮಾಡಿದಾರಂತ. ಆ ರೈಸ್ ಊಟ ಮಾಡಿದ ಕೂಡಲೇ ಮಕ್ಕಳಿಗೆ ಅಸ್ವಸ್ಥ ಆಗಿ ವಾಮಿಟಿಂಗು ಮತ್ತು ಮೋಷನ್ ಆಗ್ತದೆ, ಹೊಟ್ಟೆ ನೋವು ಆಗ್ತದೆ, ಸ್ವಲ್ಪ ಜನರಿಗೆ ಹೆಡ್ಡೇಕು ಆಗಿ ಚಕ್ಕರ್ ಬಂದಂಗೆ ಆಗ್ತದೆ. ಅದಕ್ಕೆ ಮಕ್ಕಳೆಲ್ಲರೂ ಕೂಡಿ ತಾವು ಟೀಚರ್ಸ್ ಎಲ್ಲ ಕೂಡಿ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ಒಂದು ಎಷ್ಟು ಜನ ಇದ್ದಾರೆ ಇಲ್ಲಿ? ಇಲ್ಲೊಂದು ನಲ್ವತ್ತು ಮಕ್ಕಳಿಗೆ ಕರ್ಕೊಂಡು ಬಂದಿದ್ದಾರೆ. ಈಗ ಆಲ್ರೆಡಿ ಎಲ್ಲ ಮಕ್ಕಳಿಗೆ ಎಲ್ಲ ಚಿಲ್ಡ್ರನ್ ಸ್ಪೆಷಲಿಸ್ಟ್ ಅಲ್ಲಿ ಎಲ್ಲ ಡಾಕ್ಟರ್ಸ್ ಕೂಡಿ ಪರಿಶೀಲನೆ ಮಾಡಿ ಅವರಿಗೆಲ್ಲ ಈಗ I V ಗಿವಿ ಹಚ್ಚಿ ಈಗ ಎವ್ರಿಬಡಿ is normal. ಏನು ಅಂತ ಪಡಿ ಏನು ಪ್ರಾಬ್ಲಮ್ ಯಾರೂ ಇಲ್ಲ.